ಎಲ್ಲರಿಗೂ ನಂದುಗಡಿಗೆ ಮಾಡುವ ನಮಸ್ಕಾರಗಳು ನಾಳೆ ದಿನಾಂಕ ಮೂವತ್ತರಂದು ಜಗಜ್ಯೋತಿ ಮಹಾತ್ಮ ಬಸವೇಶ್ವರ ಪ್ರೌತ್ ಶೋಭಾಯಾತ್ರೆ ಹಾಗೂ ಡಿಜೆ ಮೆರವಣಿಗೆ ರಾಮ ಮಂದಿರ್ ಸರ್ಕ ರಾಮ ಮಂದಿರ್ ಗುಡಿ ಇಂತರ ಸಿದ್ದೇಶ್ವರ ಗುಡಿ ಹಾಗೂ ಗಾಂಧಿ ಚೌಕ್ ಹಾಗೂ ಬಸವೇಶ್ವರ ಸರ್ಕಲ್ ಹಾಗೂ ಶಿವಾಜಿ ಸರ್ಕಲ್ವರೆಗೆ ಇರುತ್ತದೆ ಪ್ರೌತ್ ಶೋಭಾಯಾತ್ರೆಯಲ್ಲಿ ಹಾಗೂ ಪ್ರಭು ಡಿ ಜೆ ಮೆರವಣಿಗೆಯಲ್ಲಿ ನಗರ ಶಾಸಕರಾದ ಸನ್ಮಾನ್ಯ ಶ್ರೀ ಬಸವರ ಪಾಟೀಲ್ ಯತ್ನಾಳ್ ಅವರು ಹಾಗೂ ಮಾಜಿ ಸಚಿವರಾದಂಥ ಕೆ ಎಸ್ ಈಶ್ವರಪ್ಪ ಅವರು ಹಾಗೂ ಕೂಡಲ ಸಂಗಮದ ಜೆ ಮೃತ್ಯುಂಜಯ ಸ್ವಾಮಿಗಳು ಹಾಗೂ ಅಂದೋಲನ ಶ್ರೀಗಳು ಹಾಗೂ ಚ ಚಲನಚಿತ್ರ ನಟ ನಟಿಯರು ಆಗಮಿಸಲಿದ್ದಾರೆ ಖ್ಯಾತ ನಟ ವಶಿಷ್ಠ ಸಿಂಹ ಅವರು ಹಾಗೂ ಗಿಲ್ಲಿ ನಟ ಭರ್ಜರಿ ಬ್ಯಾಚ್ಯುಲರ್ಸ್ ಗಿಲ್ಲಿ ನಟ ಹಾಗೂ ಬಿಗ್ ಬಾಸ್ ಖ್ಯಾತಿಯ ತನಿಷ್ಕ ಕುಪ್ಪಂಡ ಹಾಗೂ ಕೆ ಜಿ ಆಫ್ ಗಣೇಶ್ ಅವರು ಆಗಮಿಸಲಿದ್ದಾರೆ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಸನ್ಮಾನ ಶ್ರೀ ಬಸವಗೌಡ ಪಾಟೀಲ್ ಯತ್ನಾಳ ಯತ್ನಾಳ ಅವರ ಅಭಿಮಾನಿಗಳು ಹಾಗೂ ವಿಜಯಪುರ ಜ ಜಿಲ್ಲೆ ಜನತೆ ಹಾಗೂ ವಿಜಯಪುರ ನಗರ ಜನತೆಗೆ ಈ ಶೋಭಾಯಾತ್ರೆ ಈ ಪ್ರಭು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ ಎಲ್ಲರೂ ಈ ಶೋಭಾಯಾತ್ರೆಯಲ್ಲಿ ಬಂದು ಅದನಂತರ ಶಿವಾಜಿ ಸರ್ಕಲ್ ಅವರಿಗೆ ಪ್ರಭು ಶೋಭಾಯಾತ್ರೆ ಇದ್ದು ಅಲ್ಲಿಂದ ಸ್ಟೇಜ್ ಕಾರ್ಯಕ್ರಮ ಇರುತ್ತದೆ ಸ್ಟೇಜ್ ಕಾರ್ಯಕ್ರಮದಲ್ಲಿ ನಗರ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೇಶ ಕೆ ಎಸ್ ಈಶ್ವರಪ್ಪ ಅವರು ಎಲ್ಲ ಚಿತ್ರ ನಟಿಯರು ಹಾಗೂ ಅಭಿಮಾನಿಗಳು ಹಾಗೂ ಮಹಾನಗರ ಪಾಲಿಕೆ ಸದಸ್ಯರು ಇರುತ್ತಾರೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವೊಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ ಈ ಕಾರ್ಯಕ್ರಮವು ಯಾವುದೇ ರಾಜಕೀಯ ಕಾರ್ಯಕ್ರಮವಲ್ಲ ಇದು ನಮ್ಮ ಹಿಂದೂ ಧರ್ಮದಲ್ಲಿ ಉದ ಶ್ರೀ ಬಸವೇಶ್ವರವರ ಜಯಂತಿ ಅಂಗವಾಗಿ ಕಾರ್ಯಕ್ರಮ ಇರುತ್ತದೆ ದಯಮಾಡಿ ಆ ಪಕ್ಷದವರು ಈ ಪಕ್ಷವಾದವರು ಎನ್ನಲಾರೆ ಬಸವೇಶ್ವರರ ಜಯಂತಿಯನ್ನು ಅದ್ದೂರಿಯಾಗಿ ವಿಜಯಪುರ ಶೋಭಾಯಾತ್ರೆ ಬಹು ಶೋಭಾಯಾತ್ರೆಗೂ ಜೆ ಮೆರವಣಿಗೆ ನಾವು ಈ ಶೋಭಾಯಾತ್ರೆಯಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ ಯಾಕೆಂದರೆ ಈ ನಾಳೆ ಬಸವ ಜಯಂತಿ ನಾವು ಇದನ್ನು ಯಶಸ್ವಿಗೊಳಿಸಿದರೆ ಮುಂದಿನ ನಮ್ಮ ಯಾವುದೇ ರಾಜ್ಯಕ್ಕೆ ಆಗಲಿ ಕರ್ನಾಟಕಕ್ಕಾಗಲಿ ವಿಜಯಪುರ ವಿಜಯಪುರ ಒಂದು ಮಾದರಿಯನ್ನಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೇವೆ ಅದಕ್ಕೆ ಈ ಶೋಭಾಯಾತ್ರೆಯನ್ನು ಯಶಸ್ಸುಗೊಳಿಸಬೇಕಾಗಿ ಓಕೆ